Hi friends, welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಬಿಳಿ ಕೂದಲಿಗೆ ಮೆಹಂದಿ ಮನೇಲೆ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನಿಮಗೆ ಒಂದ್ಸತಿ ಹಚ್ಚಿದ್ರೇನೆ ಇದು ಯಾವ ರೀತಿ ಇದೆ ಅಂತ ಗೊತ್ತಾಗುತ್ತೆ. ತುಂಬಾನೇ ಯೂಸ್ ಆಗುತ್ತೆ ಇದು. ನಾವು ಯಾವ್ದ್ಯಾವ್ದೋ ಶಾಂಪೂ ಆಗಲಿ ಹೇರ್ ಪೌಡ್ರ್ ಆಗಲಿ ತಗೊಬಂದು ಬಳಸೋದ್ರಿಂದ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ. ತುಂಬಾ ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲ ಡ್ಯಾಂಡ್ರಫ್ ಬರುತ್ತೆ, ಇಲ್ಲ ಸ್ವಲ್ಪ ದಿನ ಕಲರ್ ಇರುತ್ತೆ, ಕಲರ್ ಆದ್ಮೇಲೆ ಅದು ಕಲರ್ ಹೋಗ್ತಾ ಹೋಗ್ತಾ ನಮ್ಮ ಕೂದಲು ಒರಟಾಗುತ್ತೆ, ಈ ರೀತಿ ಎಲ್ಲ ಆಗುತ್ತೆ ಅಲ್ವಾ. ನಮ್ಮ ಕೂದಲು ಸ್ಮೂತ್ ಆಗು ಇರುತ್ತೆ, ಹಾಗೆ ತುಂಬಾ ದಿನ ನಮ್ಮ ಕೂದಲು ಬ್ಲಾಕ್ ಆಗೇ ಇರುತ್ತೆ. ಬನ್ನಿ ಅದು ಯಾವ ರೀತಿ ಅಂತ ನೋಡೋಣ. ಇವಾಗ ನೋಡಿ, ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಹಚ್ಕೋತಾ ಇದ್ದೀನಿ. ಎಲ್ರೂ ಇದು ಕಬ್ಬಿಣದ ಬಾಣ್ಲಿಯಲ್ಲಿ ಮಾಡ್ತಾರೆ. ನಾನು ದಿಢೀರ್ ಅಂತ ಮಾಡ್ಕೋತಾ ಇರೋದ್ರಿಂದ, ಇವತ್ತಿಗೆ ಹಚ್ಚೋದಕ್ಕೆ ಮಾಡ್ಕೋತಾ ಇರೋದ್ರಿಂದ ನಾನು ಇಲ್ಲಿ ಮಾಮೂಲಿ ಪಾತ್ರೆಲೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಂದು ಗ್ಲಾಸ್ ನೀರ್ ತಗೊಂಡಿದ್ದೀನಿ ನಾನು, ಒಂದು ಗ್ಲಾಸ್ ನೀರ್ ಹಾಕೋತಾ ಇದ್ದೀನಿ. ದಿಢೀರ್ ಅಂತ ಮಾಡ್ಕೋತಾ ಇರೋದು. ನೀವು ಬಾಣ್ಲಿಲೆಲ್ಲ ಕಬ್ಬಿಣದ್ದು ಬಾಣ್ಲಿಲಿ ಮಾಡಿಟ್ರೆ ಒಂದು ಮೂರ್ ನಾಲ್ಕು ದಿನ ಇಟ್ರೆ ಅದು ನಿಮ್ಗೆ ರಿಸಲ್ಟ್ ಅದ್ರಲ್ಲೂ ಗೊತ್ತಾಗುತ್ತೆ. ಕಪ್ಪುಗೆಲ್ಲನೂ ನಮ್ಗೆ ಮೇಲೆ ತೇಲ್ತಾ ಇರ್ತದೆ. ಇದು ಹಚ್ಚಿದ ಮೇಲೆ ಗೊತ್ತಾಗುತ್ತೆ ನಮ್ಗೆ ತಲೆಗೆ. ಅದು ಕೂಡ ಯೂಸ್ ಇದೆ ನೋಡಿ. ಇದು ಇವಾಗ ನೀರ್ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನಿಲ್ಲಿ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಷ್ಟು ಟೀ ಪೌಡರ್ ಹಾಕೋತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಅಷ್ಟು ಟೀ ಪೌಡರ್ ಹಾಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಕುದಿಬೇಕದು, ಟೀ ಸೊಪ್ಪು ಬೇಯಬೇಕು. ಇವಾಗ ಚೆನ್ನಾಗಿ ಕುದೀಲಿ. ತುಂಬಾನೇ ಯೂಸ್ ಇದೆ ಇದು. ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅಂತ. ನಾವು ಹೇಳೋದಕ್ಕಿಂತನೂ ನೀವು ಒಂದ್ಸತಿ ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ. ನಿಮ್ಮಿಂದ ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮ್ಗೆ ಯೂಸ್ ಆಯ್ತು ಅಂದ್ರೆ ಇನ್ನೊಬ್ರಿಗೂ ಕೂಡ ಹೇಳ್ತೀರಲ್ವಾ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಇವಾಗ ನಾನು ಇದ್ರ ಜೊತೆಗೆ ಒಂದು ಐದರಿಂದ ಆರು ಲವಂಗ ಹಾಕೋತಾ ಇದ್ದೀನಿ. ಲವಂಗ ಕೂಡ ನಮ್ಮ ಹೇರು ಬೆಳೆಯೋದಕ್ಕೆ ತುಂಬಾನೇ ಉಪಯುಕ್ತವಾಗಿದೆ. ಸಣ್ಣ ಸಣ್ಣ ಹೇರು ಗ್ರೋತ್ ಆಗುತ್ತೆ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ನಾನು ಮೆಂತ್ಯ ಹಾಕೋತಾ ಇದ್ದೀನಿ. ಇವಾಗ ಟೀ ಪುಡಿ ಜೊತೆಲೇನೆ ಮೆಂತ್ಯ ಲವಂಗ ಎರಡು ಕೂಡ ಬೇಯಬೇಕು. ಇದು ಹೈ ಫ್ಲೇಮಲ್ಲಿ ಬೇಡ, ಮೀಡಿಯಂ ಉರಿಲೇನೆ ಚೆನ್ನಾಗಿ ಬೇಯಬೇಕು. ಟೀ ಪೌಡ್ರು ಮತ್ತೆ ಲವಂಗ ಮೆಂತ್ಯ ಮೆಂತ್ಯ ಕೂಡ ಬೇಯಬೇಕು ಇದರಲ್ಲಿ. ಮೆಂತ್ಯ ಕೂಡ ನಮ್ಮ ಏರು ಸ್ಮೂತ್ ಆಗುತ್ತೆ, ಏರ್ ಬೆಳೆಯೋದಕ್ಕೂ ಕೂಡ ತುಂಬಾನೇ ಮುಖ್ಯ ನೋಡಿ.
ತುಂಬಾ ಚೆನ್ನಾಗಿ ಕಲರ್ ಬರುತ್ತೆ. ನಾವು ಇದು ಹಚ್ಚೋದ್ರಿಂದ ಒಂದು ಮೂರ್ನಾಲ್ಕು ತಿಂಗಳಾದ್ರೂ ನಮ್ಮ ಕೂದಲು ಕಪ್ಪಾಗುತ್ತೆ. ಫಸ್ಟ್ ಟೈಮ್ ಹಚ್ಚೋರ್ಗೆ ಸ್ವಲ್ಪ ಕಲರ್ ಅನ್ಸುತ್ತೆ ಇದು. ಆಮೇಲೆ ಆಮೇಲೆ ನೀವು ಇದನ್ನ ಹಚ್ಚುತ್ತಾ ಬರ್ತಾ ಇದ್ರೆ ಕೂದಲು ಕಪ್ಪಾಗ್ತಾ ಬರ್ತಾ ಇರುತ್ತೆ. ನೋಡಿ, ಇದು ಹಚ್ಚಿದ ನಂತರ ನೀವು ಶಾಂಪೂ ಹಾಕೊಂಡು ಸ್ನಾನ ಮಾಡ ಸ್ನಾನಕ್ಕೆ ಶಾಂಪೂ ಯೂಸ್ ಮಾಡಬಾರ್ದು. ಇದು ಹಚ್ಚಿದ ನಂತರ ನೀವು ಇದೇನಪ್ಪ ಮೆಹಂದಿ ಹಾಕಿರೋದ್ರಿಂದ ನಾವು ಸೀಗೆ ಪೌಡ್ರ್ ಸ್ನಾನ ಮಾಡಬೇಕು. ಸೀಗೆ ಪೌಡ್ರು ನಮಗೆ ಹೇರ್ಗೆ ತುಂಬಾನೇ ಮುಖ್ಯ. ಕೂದಲು ಕೂಡ ಬೆಳೆಯುತ್ತೆ. ಅದರಲ್ಲಿ ಯಾವುದೇ ಕೆಮಿಕಲ್ಸ್ ಇರೋದಿಲ್ಲ. ಈ ಶಾಂಪೂಗಳಲ್ಲಿ ತುಂಬಾನೇ ಕೆಮಿಕಲ್ಸ್ ಇರುತ್ತೆ. ನಾವು ಹಾಕಿರೋ ಮೆಹಂದಿ ಎಲ್ಲಾನು ಶಾಂಪೂ ಅಲ್ಲಿ ತೊಳೆದ್ರೆ ಬೇಗ ಇದಾಗ್ಬಿಡುತ್ತೆ, ಕಲರ್ ಹೋಗ್ತಾ ಇರುತ್ತೆ. ಅದಕ್ಕೆ ನಾವು ಯಾವಾಗ್ಲೂ ಸೀಗೆ ಪೌಡ್ರಿನಿಂದಾನೇ ನಾವು ತಲೆ ಸ್ನಾನ ಮಾಡಬೇಕು. ಆವಾಗಲೇ ಅದು ನಮಗೆ ಹೇರ್ ಬೆಳೆಯೋದಕ್ಕಾಗ್ಲಿ, ಡ್ಯಾಂಡ್ರಫ್ಗಾಗ್ಲಿ ಎಲ್ಲದಕ್ಕೂ ತುಂಬಾನೇ ಸೀಗೆ ಪೌಡ್ರು ಮುಖ್ಯ. ನೋಡಿ, ಚೆನ್ನಾಗಿ ಬೇಯಬೇಕು ಇದು. ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು. ಲವಂಗ ಎಲ್ಲ ಮತ್ತೆ ಮೆಂತ್ಯ ಕಾಳೆಲ್ಲ ಚೆನ್ನಾಗಿ ಇದರಲ್ಲಿ ಬೆಂದು ತೋರಿಸ್ತೀನಿ ನಾನು. ಲವಂಗ ಕೂಡ ಕಲರು ಬಿಡುತ್ತೆ, ಮತ್ತೆ ನಮ್ಮ ಏರ್ ಬೆಳೆಯೋದಕ್ಕೆ ತುಂಬಾನೇ ಇದು ಮುಖ್ಯ ಅಂತಾನೆ ಹೇಳ್ಬೋದು. ನೋಡಿ, ಇವಾಗ ತೋರಿಸ್ತೀನಿ. ಲವಂಗ ಮೆಂತ್ಯ ಕೂಡ ಇವಾಗ ಎರಡು ಬೆಂದಿರಬೇಕು. ನೋಡಿ, ಮೆಂತ್ಯ ಎಲ್ಲ ಬೆಂದಿದೆ, ಲವಂಗ ಕೂಡ ಬೆಂದಿದೆ. ಇವಾಗ ನಾವು ಶೋಧಿಸ್ಕೊಳ್ಳೋಣ ಇದನ್ನ. ಇದೇ ಗ್ಲಾಸ್ಗೆ ಶೋಧಿಸ್ಕೋತೀನಿ. ಈ ಟಪ್ ಈ ಟೀ ಪೌಡ್ರನ್ನ ನಾವು ಬಿಸಾಡೋದು ಬೇಡ. ಹಾರಿದ್ಮೇಲೆ ತುಳಸಿ ಗಿಡಕ್ಕೆ ಹಾಕಿದ್ರೆ ತುಳಸಿ ಗಿಡ ಚೆನ್ನಾಗಿ ಬರುತ್ತೆ. ಇದನ್ನು ತೆಗೆದಿಟ್ಕೋತೀನಿ ನಾನು. ಇವಾಗ ಖಾಲಿ ಮಾಡಿ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಶೋಧಿಸ್ಕೊಂಡಿರೋ ನೀರನ್ನ ಹಾಕೊಳ್ಳೋಣ.
ನಾನು ಒಂದು ಗ್ಲಾಸು ನೀರು ತಗೊಂಡಿದ್ದಕ್ಕೆ ಒಂದು ಮುಕ್ಕಾಲು ಗ್ಲಾಸ್ ಸಿಕ್ಕಿದೆ ನೀರು. ಇವಾಗ ಕುದೀತಾ ಇದೆ ಅಲ್ವಾ, ಇವಾಗ ನಾವು ಮೆಹಂದಿ ಪೌಡ್ರನ್ನ ಹಾಕೋಣ, ಆ್ಯಡ್ ಮಾಡೋಣ. ನಾನು ಬಂದು ಈ ಮೆಹಂದಿ ಪೌಡ್ರ್ ತಗೊಂಡಿದ್ದೀನಿ. ಮೆಹಂದಿ ನಿಮಗೆ ಹೇರು ದಪ್ಪ ಉದ್ದ ಎಷ್ಟಿದೆ ನೋಡಿಕೊಂಡು ಹಾಕೊಳ್ಳಿ. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತಗೊಂಡಿದ್ದೀನಿ. ಗಂಟಿಲ್ದೇ ಇರೋ ರೀತಿ ಕಲಿಸ್ಕೊಳ್ಳಿ. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ ನಾನು, ಬೀಜ ಎಲ್ಲ ತೆಗೆದುಬಿಟ್ಟು. ಇವಾಗ ನಾನು ಬೇರೆದಕ್ಕೆ ಶಿಫ್ಟ್ ಮಾಡ್ಕೋತೀನಿ. ನೋಡಿ, ಮೆಹಂದಿ ರೆಡಿಯಾಗಿದೆ. ಬಿಳಿ ಕೂದಲಿಗೆ ಹೇಳಿ ಬಾಯ್ ಬಾಯ್. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. Thank you friends.